ಈ ಥರ ಪೂಜೆ ನಾನು ಯಾವತ್ತೂ ನನಗೆ ಈಗ 42 ವರ್ಷ ನಡೀತಿದೆ, ಒಂದ್ಸಲಿ ನಾನು ಇದು ನೋಡಿರಲಿಲ್ಲ. ತುಂಬ ಅನುಭವ ಆಯ್ತು ಇಲ್ಲಿ ಬಂದು. ಈ ಥರದ್ದಂತೂ ನನಗೆ ಅದ್ಭುತ ರೋಮಾಂಚನನೇ ಆಗ್ಬಿಟ್ಟಿದೆ.
ಮನಸ್ಸಲ್ಲಿ ತುಂಬ ಏನೇನೋ ಕಾಡ್ತಾ ಇತ್ತು. ಇಲ್ಲಿಗೆ ಬಂದಮೇಲೆ ಏನೋ ನೆನಪೇ ಬರ್ತಾ ಇಲ್ಲ. ನೈಟೆಲ್ಲ ನಿದ್ದೆ ಬರ್ತಾ ಇರಲಿಲ್ಲ. ಅದಕ್ಕೋಸ್ಕರ ನಾನು ಉಳ್ಕೋಬೇಕು ಅಂತಾನೆ ಬಂದೆ. ಇಲ್ಲಿಗೆ ಬಂದಮೇಲೆ ಒಂದು ನೈಟು ಮಲಗಿದ ಮೇಲೆ ನಿಜವಾಗ್ಲೂ ಮನಸ್ಸಲ್ಲಿರೋದು ಏನು ನನಗೆ ನೆನಪೇ ಆಗ್ತಾ ಇಲ್ಲ. ತುಂಬ ತುಂಬ ಒಳ್ಳೆ ಸ್ಥಳ ಸರ್ ಇದು.
ಸಮಾಜದಲ್ಲಿ ಹುಲಿ ಹಂಗೆ ಏನು ಓಡಾಡ್ತೀವಿ ಅಂತ ಓಡಿದ್ರು ಗುರುಗಳು ಏನು ಹೇಳಿದ್ರು 100ಕ್ಕೆ 100% ಸತ್ಯ. ಇಲ್ಲಿ ಬಂದು ಏನು ಹೇಳಿದಂತ ಏನು ಮನ್ಸಾಗ ಇಟ್ಕೊಂಡಿದ್ನೆಲ್ಲ ಅದೇನು ಅದ್ಭುತ ರೀತಿಯಲ್ಲಿ ಹೇಳಿದ್ರೋ ಗೊತ್ತಾಗಲಿಲ್ಲ.
ಒಂದು ವಾರದಿಂದ ಬರ್ಬೇಕು ಅನ್ಕೊಂಡಿದ್ವಿ, ಇವತ್ತು ಬಂದಿದ್ವಿ. ತುಂಬಾನೇ ಖುಷಿ ಆಯಿತು ಬಂದು. ಅಲ್ಲಿ ಮುಂದೆನೆ ಕೂತಿದ್ದೆ ಫುಲ್ಲು. ಅದು ತುಂಬ ತುಂಬ ಅಂದರೆ ತುಂಬ ಖುಷಿ ಆಯಿತು. ಯಾರಿಗೂ ಈ ಆಪರ್ಚುನಿಟಿ ಸಿಗಲ್ಲ.
ನಾವೇನು ಮಾಡಿದ್ದೀವಿ, ನಾವು ಮಾಡಲ್ಲ, ನಾವು ಜನತೆಗೆ ತೋರಿಸಿದ್ದೀವಿ. 161 ಆಂಜನೇಯನ ನಾನು ನನ್ನ ತಂದೆ ಮನೆಯಿಂದ ದುಡ್ಡು ತಂದು ಹಾಕಿಲ್ಲ, ನನ್ನ ಮನೆಯಿಂದ ನಾನು ದುಡ್ಡು ತಂದು ಹಾಕಿಲ್ಲ. ಸಾರ್ವಜನಿಕರ ದುಡ್ಡನ್ನು ನಾನು ಕೊಡೋಂಥ ದುಡ್ಡನ್ನು ನಾನು ತೊಗೊಂಡು ದೇವಾಲಯ ಕಟ್ಟಿರೋದು ನಾನು. ನಮ್ಮ ಧರ್ಮ, ನಮ್ಮ ಪರಂಪರೆ, ನಮ್ಮ ಸಂಸ್ಕೃತಿ ಉಳಿಸುವಂಥ ಕಾರ್ಯವನ್ನು ಇವತ್ತು ವಿಶ್ವ ಭಾರತದಲ್ಲಿ ನಮ್ಮ ನರೇಂದ್ರ ಮೋದಿಯವರು ಮೆಚ್ಚಂಥ ಕೆಲಸ ನಾವು ಮಾಡಿದ್ದೀವಿ.
ನನಗಂತೂ ಈ ಥರ ಪೂಜೆ ನೋಡೇ ಇಲ್ಲ, ಮುಂದಕ್ಕೂ ನೋಡ್ತೀನೋ ಇಲ್ವೋ ಗೊತ್ತಿಲ್ಲ. ಮುಂದೆ ಕೂತು ಎಲ್ಲ ಒಂಥರ ಖುಷಿಯಾಗಿ ಒಂದು ಒಳ್ಳೆ ಸೇವೆ ಮಾಡಿದೆ.
ಯಾರಾದರೂ ಬರಬೇಕು ಅಂತ ಇದ್ರೆ ದಯವಿಟ್ಟು ಬಂದು ಇಲ್ಲಿ ಒಂದಿನ ಉಳ್ಕೊಂಡೋದ್ರೆ ಅದರಂಥ ಪುಣ್ಯ ಬೇರೆ ಯಾವುದೂ ಇಲ್ಲ ಸರ್.
ಗ್ಯಾರಂಟಿ 100ಕ್ಕೆ 100% ಹೇಳ್ತಾರೆ. ಏನಾದ್ರೂ ನಿಮ್ಮಲ್ಲಿ ನಂಬಿಕೆ ಇದೆ, ನಂಬಿಕೆ ಇಟ್ಟರೆ ಬನ್ನಿ, ನಾವು ಹೇಳಿ ಸತ್ಯ ಅಂದರೆ ಬನ್ನಿ, ಯಾವುದೇ ಪ್ರಚಾರಕ್ಕಲ್ಲ. ಒಬ್ಬರು ಪ್ರಧಾನಮಂತ್ರಿ ಒಂದು ಕರ್ಸಿ ಇದು ಮಾಡಿರೋದು ಅಲ್ಲೇ ಗೊತ್ತಾಗುತ್ತೆ ಅದರ ಮಹತ್ವ. ಇಲ್ಲಿ ಬಂದು ಹೋದ್ಮೇಲೆ ಅದರ ಮಹತ್ವ ಅವಾಗ ತಿಳಿದಿದೆ ಹೊರತು ಬರೀ ಹೇಳಿದ್ರು ಕೇಳಿದ್ರಂತ ಅವರೇ ಸ್ವತಃ ಅನುಭವಿಸಿದ್ರೆ ಅನುಭವ ಶಿಕ್ಷಣ ಅಂತ ಏನು ಹೇಳ್ತಾರೆ, ಹಂಗೆ ಅನುಭವ ಪಡ್ಕೊಂಡ್ಮೇಲೆ ಇಲ್ಲೇ ಮಹತ್ವ ಗೊತ್ತಾಗೋದು.
ನಾನು ಈ ಪವಿತ್ರವಾದ ದೇವಾಲಯಕ್ಕೆ ದೇವರನ್ನು ನೋಡ್ಕೊಂಡು ನೀವು ಬನ್ನಿ, ನನ್ನನ್ನು ನೋಡ್ಕೊಂಡು ನೀವು ಯಾರೂ ಬರೋಕೆ ಹೋಗ್ಬೇಡಿ. ನಿಮಗೆ ನಂಬಿಕೆ ಇದ್ರೆ ನೀವು ಈ ಜಾಗಕ್ಕೆ ಬನ್ನಿ, ನಿಮ್ಗೆ ನಂಬಿಕೆ ಇಲ್ಲ ನೀವು ಬರೋಕೆ ಹೋಗ್ಬೇಡಿ.
ಈ ಥರ ಪೂಜೆ ನಾನು ಯಾವತ್ತೂ ನನಗೆ ಈಗ 42 ವರ್ಷ ನಡೀತಿದೆ, ಒಂದ್ಸಲಿ ನಾನು ಇದು ನೋಡಿರಲಿಲ್ಲ. ತುಂಬ ಅನುಭವ ಆಯ್ತು ಇಲ್ಲಿ ಬಂದು. ಈ ಥರದ್ದಂತೂ ನನಗೆ ಅದ್ಭುತ ರೋಮಾಂಚನನೇ ಆಗ್ಬಿಟ್ಟಿದೆ. ನನಗಂತೂ ಈ ಥರ ಪೂಜೆ ನೋಡೇ ಇಲ್ಲ, ಮುಂದಕ್ಕೂ ನೋಡ್ತೀನೋ ಇಲ್ವೋ ಗೊತ್ತಿಲ್ಲ. ಮುಂದೆ ಕೂತು ಎಲ್ಲ ಒಂಥರ ಖುಷಿಯಾಗಿ ಒಂದು ಒಳ್ಳೆ ಸೇವೆ ಮಾಡಿದೆ. ಮತ್ತು ನಾವು ಇಲ್ಲಿ ಅವ್ರದ್ದು ಅದು ಹೇಳ್ತಾರಲ್ಲ ಏನೋ ಒಂಥರ ಅವ್ರ ಕಾರ್ಯ ಅಲ್ದೇ ನಮ್ದು ಒಂದು ಸ್ವಕಾರ್ಯ ಥರ ನಾವು ಒಂದು ಮಾಡ್ದಂಗಾಯ್ತು. ಎಲ್ಲರಿಗೂ ದೇವ್ರು ಒಳ್ಳೇದು ಮಾಡಲಿ ಅಂತ ಹೇಳ್ತೀನಿ ನಾನು ಅಷ್ಟೆ.
ಇಲ್ಲ, ನಾವು ಬರ್ತೀವಿ, ಅದು ಬೇಕು, ನಾವು ಇದು ಬೇಕಂತ ಬೇಡವೂ ಇಲ್ಲ, ಬೇಡೋದು ಇಲ್ಲ. ನಮ್ಗೆ ಇರೋದ್ರಲ್ಲೇ ಒಳ್ಳೇದು ಮಾಡ್ರೆ ಸಾಕು ನಮಗೆ.
ತುಂಬಾ ನೆಮ್ಮದಿ ಅನ್ನಿಸ್ತು ಸರ್. ಮನಸ್ಸಲ್ಲಿ ತುಂಬಾ ಏನೇನೋ ಕಾಡ್ತಾ ಇತ್ತು. ಇಲ್ಲಿಗೆ ಬಂದ್ಮೇಲೆ ಏನೋ ನೆನಪೇ ಬರ್ತಾ ಇಲ್ಲ. ನೈಟೆಲ್ಲ ನಿದ್ದೆ ಬರ್ತಾ ಇರ್ಲಿಲ್ಲ. ಅದಕ್ಕೋಸ್ಕರ ಉಳ್ಕೋಬೇಕು ಅಂತಾನೆ ಬಂದೆ. ಇಲ್ಲಿಗೆ ಬಂದ್ಮೇಲೆ ಒಂದ್ ನೈಟ್ ಮಲಗಿದ್ಮೇಲೆ ನಿಜವಾಗ್ಲೂ ಮನಸ್ಸಲ್ಲಿರೋದು ಏನು ನನಗೆ ನೆನಪೇ ಬರ್ತಾ ಇಲ್ಲ. ತುಂಬಾ ತುಂಬಾ ಒಳ್ಳೆ ಸ್ಥಳ ಸರ್ ಇದು. ಯಾರಾದ್ರೂ ಬರ್ಬೇಕು ಅಂತ ಇದ್ರೆ ದಯವಿಟ್ಟು ಬಂದು ಇಲ್ಲಿ ಒಂದಿನ ಉಳ್ಕೊಂಡೋದ್ರೆ ಅದ್ರಂತ ಪುಣ್ಯ ಬೇರೆ ಯಾವ್ದು ಇಲ್ಲ ಸರ್.
ಅಂದ್ರೆ ಅನ್ಕೊಂಡಿದ್ರೆ ಇಲ್ಲಿ ಬರ್ಬೇಕು?
ಇಲ್ಲ ಸರ್, ಅನ್ಕೊಂಡಿರ್ಲಿಲ್ಲ. ಸುಮ್ಮನೆ ಒಂದ್ಸಲ ನೋಡಕ್ಕೆ ಅಂತ ಎರಡನೇ ವರ್ಷದಾಗ ಒಂದ್ಸಲ ಬಂದಿದ್ದು, ಅವಾಗ ಬಂದೋಗಿದ್ದು ಸರ್. ಮತ್ತೆ ಬರ್ಬೇಕು ಅಂತ ಯಾವತ್ತೂ ಅನ್ಸಿರ್ಲಿಲ್ಲ. ಇದ್ಕಿದ್ದಂಕ್ಲೆ ಮೊನ್ನೆ ಗುರುವಾರ ಯಾಕೋ ಅನಿಸ್ತು, ಹೊರಟ್ ಬಂದ್ಬಿಟ್ಟೆ.
ನಾವು ಫಸ್ಟಿನ ಸಲ ಬಂದಾಗ ಹೇಳಿದ್ವು, ಎಲ್ಲ ಪೂಜೆನ ಮಾಡಿಸಿದ್ದು. ನಂಬಿಕೆ ನಮ್ಮ ಫ್ರೆಂಡು ಇವರು ದಿನೇಶ್ ಅಂತ, ಅವ್ರ ಕಡೆಯಿಂದ ನಾವು ಬಂದಿದ್ದು. ಬಂದಾಗ ಏನೋ ಒಂದು ಪಾಸಿಟಿವ್ನೆಸ್, ಭಾಳ ಮಾನಸಿಕ ಖಿನ್ನತೆ ಆದಂಗೆ ಆಯಿತು. ಆದರೆ ಇಲ್ಲಿ ಬಂದ ಮೇಲೆ ಒಂಥರ ಪಾಸಿಟಿವ್ ಎನರ್ಜಿ ಬಂದಂಗಾಗಿ ಎಲ್ಲ ಪೂಜೆ ಹೋಮ ಎಲ್ಲ ಪೂರೈಸ್ಕೊಂಡು ಹೋದು. ಅವತ್ತಿಗಿಂತಲೂ ಭಾಳ ಧೈರ್ಯ, ಸಮಾಜದಲ್ಲಿ ಹುಲಿ ಹಂಗೆ ಏನು ಓಡಾಡ್ತೀವಿ ಅಂತ ಓಡಿದ್ರು. ಗುರುಗಳು ಏನು ಹೇಳಿದ್ರು 100ಕ್ಕೆ 100% ಸತ್ಯ. ಇಲ್ಲಿ ಬಂದು ಏನು ಹೇಳಿದಂತ ಏನು ಮನ್ಸಾಗ ಇಟ್ಕೊಂಡಿದ್ನೆಲ್ಲ ಅದೇನು ಅದ್ಭುತ ರೀತಿಯಲ್ಲಿ ಹೇಳಿದ್ರೋ ಗೊತ್ತಾಗಲಿಲ್ಲ. ಅವತ್ತಿನ ನನಗಾಗಿ ನಾನಲ್ಲಿ 4ನೇ ವಾರ ಬಂದಿದ್ದೀನಿ, 4ನೇ ಸಲ ಬಂದಿರೋದು. ಆಗ ಈ ಸಲ ನಮ್ಮ ಸ್ನೇಹಿತರನ್ನು ಕರ್ಕೊಂಬಂದಿದ್ದೀವಿ, ಕಾಂತರಾಜು ಅಂತ. ಎಲ್ಲ ರಿಯಲ್, ರಿಯಲ್ ಅಂದರೆ ರಿಯಲ್, ಹೇಳೋಕ್ಕೆ ಅಸಾಧ್ಯ ಅಂತ ನಾವು ಪುಣ್ಯವಂತರು ಅಂತ ಭಾಳ ನನಗೆ ತುಂಬ ತುಂಬ ಖುಷಿ ಆಗ್ತೈತೆ. ಹಾಗಾಗಿ ತಪ್ಪದೆ ಇಲ್ಲಿಗೆ ಯಾವಾಗಾದ್ರೂ ಬರ್ಬೇಕು ಅಂತ ಗುರೂಜಿ ಅದನ್ನ ನೋಡಿ ನಮ್ಗೆ ಇವತ್ತು ಗೃಹ ಪ್ರವೇಶಕ್ಕೂ ಇನ್ವೈಟ್ ಮಾಡಿರೋದು ತುಂಬ ಇನ್ನೂ ಖುಷಿಯಾಗಿದೆ. ಅದಕ್ಕೆ ನಾವು ಅವ್ರಿಗೆ ಮಾತು ಕೊಟ್ಬಿಟ್ಟಿದ್ದೀವಿ, 9ನೇ ತಾರೀಕು ನಾಗಪಂಚಮಿ ದಿವಸ ಎಷ್ಟೇ ಕಷ್ಟ ಇರಲಿ ಏನೇ ಇರಲಿ ನಾವು ಅವ್ರಿಗೆ ಬಂದು ಭೇಟಿ ಆಗಬೇಕು, ಆಶೀರ್ವಾದ ತಗೋಬೇಕು ಅಂತ ಅಂದ್ಕೊಂಡಿದ್ದೀವಿ.
ಯಾರ್ದಿದೆ ಆಕ್ಚುಲಿ ಮನೆ? ಯಾರ್ದು ನಿಮ್ದ ಅದು?
ಗುರೂಜಿ ಗೃಹ ಪ್ರವೇಶ ಬನ್ನಿ ಅಂತ.
ಗುರುಜಿ ಬನ್ನಿ ಅಂತ ಹೇಳಿದ್ರು.
ಇನ್ನೂ ನಮ್ಗೆ ಇವತ್ತಂತೂ ಇನ್ನೂ ಅದೆಲ್ಲೆಲ್ಲ ಸಂತೋಷ ಆಯ್ತು ಅಂದರೆ ಹೇಳಕ್ಕೆ ಅಸಾಧ್ಯ. ಹಾಗಾಗಿ ಇದಕ್ಕೆಲ್ಲ ಕಾರಣಕರ್ತರು ನಮ್ಮ ಸ್ನೇಹಿತರು. ನಮ್ಮ ಕಷ್ಟಗಳನ್ನ ಹೋಗ್ಲಾಡ್ಸೋಕ್ಕೆ ಯಾವ ರೀತಿ ಭಗವಂತ ಇವ್ರ ರೂಪದಲ್ಲಿ ಬಂದು ಗುರುಜಿ ಭೇಟಿ ಮಾಡಿಸಿ, ಈಗಲೂ ಸಹ ಆನ್ಲೈನಲ್ಲಿ ಗುರುಜಿ ಕೇಳೋಕ್ಕೆ, ಪ್ರಶ್ನೆ ಕೇಳೋಕ್ಕಾಗಲಿ ಆಶೀರ್ವಾದ ಪಡೆಯೋಕ್ಕಾಗಲಿ ಕಾರಣಕರ್ತಾ ಇದ್ದಾರೆ. ನಮ್ಮ ಸ್ನೇಹಿತರು ಸಹ ಇವತ್ತು ಬಂದಿದ್ದಾರೆ. ಎಲ್ಲರಿಗೂ ಒಳ್ಳೇದಾಗ್ತಾ ಇದೆ.
ಅವತ್ತೇಗಿತ್ತು, ಇವತ್ತೇಗಿದೆ ಸರ್?
ಇಲ್ಲ, ಅವತ್ತಿಗೆಗಿಂತಲೂ ಇವತ್ತು ನಾವು ಪಾಸಿಟಿವ್ ಎನರ್ಜಿ ಇರೋದ್ರಿಂದ ಭಾಳ ಖುಷಿಯಾಗಿ ಯಾವುದೇ ಕೆಲಸ ಆಶೀರ್ವಾದ ಇದ್ದೇ ಇದೆ. ಒಳ್ಳೆ ಕೆಲಸ, ಒಳ್ಳೆ ಇದು ಅಂದ್ರೆ ಇಲ್ಲಿ ಯಾವುದಕ್ಕೆ ಕೆಟ್ಟ ಅವಕಾಶ ಇಲ್ಲ. ಗ್ಯಾರಂಟಿ 100ಕ್ಕೆ 100% ಹೇಳ್ತಾರೆ. ಏನಾದ್ರೂ ನಿಮ್ಮಲ್ಲಿ ನಂಬಿಕೆ ಇದೆ, ನಂಬಿಕೆ ಇಟ್ಟರೆ ಬನ್ನಿ, ನಾವು ಹೇಳಿ ಸತ್ಯ ಅಂದರೆ ಬನ್ನಿ, ಯಾವುದೇ ಪ್ರಚಾರಕ್ಕಲ್ಲ. ಒಬ್ಬರು ಪ್ರಧಾನಮಂತ್ರಿ ಒಂದು ಕರ್ಸಿ ಇದು ಮಾಡಿರೋದು ಅಲ್ಲೇ ಗೊತ್ತಾಗುತ್ತೆ ಅದರ ಮಹತ್ವ. ಇಲ್ಲಿ ಬಂದು ಹೋದ್ಮೇಲೆ ಅದರ ಮಹತ್ವ ಅವಾಗ ತಿಳಿತೈತೆ ಹೊರತು ಬರೀ ಹೇಳಿದ್ರು ಕೇಳಿದ್ರಂತ ಅವರೇ ಸ್ವತಃ ಅನುಭವಿಸಿದ್ರೆ ಅನುಭವ ಶಿಕ್ಷಣ ಅಂತ ಏನು ಹೇಳ್ತಾರೆ, ಹಂಗೆ ಅನುಭವ ಪಡ್ಕೊಂಡ್ಮೇಲೆ ಇಲ್ಲೇ ಮಹತ್ವ ಗೊತ್ತಾಗೋದು. ಹಾಂ, ಪೂಜೆ ಎಲ್ಲ ಪೂಜೆ ಮಹತ್ವ, ಹೋಮ ತಕ್ಕದ ಹೋಮ ಎಲ್ಲ ಮಾಡಿಸಿ ನಾವು ಕರ್ಸಿ ಬಡವರು ಬಗ್ಗರು ಎಲ್ಲ ಮಾಡ್ಸೋಕ್ಕಾಗಲ್ಲ. ಆ್ಯಕ್ಚುಲಿ ಇಲ್ಲಿ ಬಂದು ಏನು ಆಶೀರ್ವಾದ ತಂದು ಹೋಗ್ತೀವಿ ಅದು ತುಂಬ ಒಳ್ಳೆಯದು.
ಒಂದ್ ವಾರದಿಂದ ಬರ್ಬೇಕು ಅನ್ಕೊಂಡಿದ್ವಿ, ಇವತ್ತು ಬಂದಿದ್ವಿ. ತುಂಬಾನೇ ಖುಷಿ ಆಯ್ತು ಬಂದು ಅಲ್ಲಿ ಮುಂದೆನೆ ಕೂತಿದ್ದೆ ಫುಲ್ಲು. ಅದು ತುಂಬಾ ತುಂಬಾ ಅಂದ್ರೆ ತುಂಬಾ ಖುಷಿ ಆಯ್ತು. ಯಾರಿಗೂ ಈ ಆಪರ್ಚುನಿಟಿ ಸಿಗಲ್ಲ, ಕೆಲವೊಬ್ರಿಗೆ ಸಿಗುತ್ತೆ. ಎಷ್ಟೊಂದ್ ಜನ ಬಂದಿದ್ರೆ ಯಾರಿಗೂ ಸಿಗೋಲ್ಲ. ಮತ್ತೆ ಅಲ್ಲಿ ಚಿನ್ನ ಚೊಂಬಿಟ್ಕೊಂಡಿದ್ದು ಅದೆಲ್ಲ ತುಂಬಾ ಖುಷಿ ಆಯ್ತು ನನಗೆ.
ಆಯ್ತು ಇವಾಗ.
ಮಾಡ್ದಂಗೆ ಆಯ್ತು ಅಷ್ಟೇ.
ಏನು ಅನ್ಕೊಂಡಿಲ್ಲ,
ಅಂದ್ರೆ ಆಯ್ಕೆ ಆಯ್ತು ಆಕ್ಚುಲಿ.
ಏನೂ ಅನ್ಕೊಂಡಿಲ್ಲ, ನಾನೇನು ಬೇಡ್ಕೊಂಡಿಲ್ಲ, ಎಲ್ಲ ಒಳ್ಳೇದಾಗ್ಲಿ ಅಷ್ಟೇ.
ನಾವೇನು ಅನ್ಕೊಂಡಿಲ್ಲ, ಒಟ್ನಲ್ಲಿ ಅಷ್ಟೇ ನಾವ್ ಬಿಡೋದು.
ಯಾಕಂದ್ರೆ ದೇವಸ್ಥಾನಕ್ಕೆ ಬರಬೇಕು ಅಂತ ಅನ್ಕೊಂಡಿದ್ದೆ ಅಷ್ಟೇ.
ಅನ್ಕೊಂಡಿದ್ದೆ ಬರ್ಬೇಕು ಅಂತ, ಯೂಟ್ಯೂಬಲ್ಲೆಲ್ಲ ನೋಡಿದ್ದೆ ಅಲ್ಲ, ಬರ್ಬೇಕಂತ ಅನ್ಕೊಂಡಿದ್ದೆ ಅಷ್ಟೇ.
ಬಂದಾಗ ಏನ್ ಅನ್ನಿಸ್ತು ನಿಮ್ಗೆ ದೇವಸ್ಥಾನ ನೋಡಿದಾಗ ಹೇಗೆ ಅನ್ನಿಸ್ತು?
ತುಂಬಾ ಏನೋ ಖುಷಿ ಆಯ್ತು. ಮತ್ತೆ ಇಲ್ಲಿಗೆ ಬಂದಿದ್ದು ಅಲ್ಲೆಲ್ಲ ಪೂಜೆ ಎಲ್ಲ ಮಾಡಿದ್ದು ಅದೆಲ್ಲ ತುಂಬಾ ಖುಷಿ ಆಯ್ತು. ಅದ್ ನೋಡಿ ಏನೋ ಒಂಥರ ಫೀಲ್ ಆಯ್ತು.
ಮತ್ತೆ ಅದು ರೋಮಾಂಚನ ಆಯ್ತು. ಈ ಥರದ್ ನಾವು ಪೂಜೆ ಯಾವತ್ತೂ ನೋಡಿಲ್ಲ.
ನಾನೊಂದು ಜನತೆ ಒಂದು ವಿಷಯ ವಿಶೇಷವಾಗಿ ಹೇಳಕ್ಕೆ ಇಷ್ಟಪಡ್ತೀನಿ. ನೆಗೆಟಿವ್ ಥಾಟ್ಸ್ ಅಂತ ಒಂದು ಮಾತು ಹೇಳಿದ್ರಿ. ಅತಿ ವೇಗವಾಗಿ ಚಲಿಸುವಂಥದ್ದು ಗಾಳಿ. ನೀರಿನ ರಭಸವನ್ನು ಹಿಡಿಯೋದಕ್ಕಾಗಲ್ಲ, ಗಾಳಿಯ ರಭಸವನ್ನು ತಡೆದಿಡೋಕ್ಕಾಗಲ್ಲ, ಸತ್ಯನ ಸುಳ್ಳ. ಬೆಂಕಿಯ ಜ್ವಾಲವನ್ನು ಹಿಡಿಯೋದಕ್ಕಾಗಲ್ಲ, ಸತ್ಯನ ಸುಳ್ಳ. ಇದು ಪ್ರಕೃತಿ ಮಾನವನ ಸೃಷ್ಟಿ ಅಂತ ಹೇಳಕ್ಕೆ ಇಷ್ಟಪಡ್ತೀವಿ ನಾವು. ನಾವು ಪ್ರಕೃತಿನ ತಲೆ ಬಾಗ್ಲೇಬೇಕು. ಈ ಮೂರಕ್ಕಿನ್ನ ವೇಗ ಮನುಷ್ಯನ ನೆಗೆಟಿವ್ ಥಾಟ್ಸ್, ಖಂಡಿತ ಹೇಳ್ತೀನಿ. ಈ ಮೂರು ವೇಗಗಿನ್ನ ಮನುಷ್ಯಂದು ನೆಗೆಟಿವ್ ಥಾಟ್ಸ್. ನಾನು ಈ ಪವಿತ್ರವಾದ ದೇವಾಲಯಕ್ಕೆ ದೇವರನ್ನ ನೋಡ್ಕೊಂಡು ನೀವು ಬನ್ನಿ, ನನ್ನನ್ನು ನೋಡ್ಕೊಂಡು ನೀವು ಯಾರೂ ಬರೋಕೆ ಹೋಗ್ಬೇಡಿ. ನಿಮಗೆ ನಂಬಿಕೆ ಇದ್ರೆ ನೀವು ಈ ಜಾಗಕ್ಕೆ ಬನ್ನಿ, ನಿಮ್ಗೆ ನಂಬಿಕೆ ಇಲ್ಲ ನೀವು ಬರೋಕ್ಕೆ ಹೋಗ್ಬೇಡಿ. ಈ ಮಾನವನ ಧರ್ಮಕ್ಕೆ, ಈ ದೇಹಕ್ಕೆ ಎಲ್ಲ ಬೇಕು. ಅದು ಮಣ್ಣಿಂದ ಹಾಳಾಯ್ತಾನೆ, ಹೆಣ್ಣಿಂದ ಹಾಳಾಯ್ತಾನೆ, ಸತ್ಯನ ಸುಳ್ಳ. ವ್ಯಕ್ತಿ ಹಾಳಾಗುವಂಥದ್ದು. ನಾವು ಈ ಜಾಗದಲ್ಲಿ ಬರುವಂಥ ಭಕ್ತಾದಿಗಳಿಗೆ ಯಾವುದೇ ನಮ್ಮ ತಾವು ಅಮಿಷ ಇಲ್ಲ, ಯಾವುದೇ ಥರದ ಬೇಡಿಕೆ ಇಲ್ಲ. ನೀವು ನಂಬಿಕೆ ಇದ್ದರೆ ಬನ್ನಿ, ನಂಬಿಕೆ ಇದ್ರೆ ನಿಮ್ಮ ಮನೇಲಿರಿ, ನಾವು ವಾಲಂಟಿಯರ್ ನಾವು ಹೇಳ್ತೀವಲ್ಲ. ಇದು ವಿಶ್ವ ಭಾರತದಲ್ಲೇ 161 ಅಡಿ ಆಂಜನೇಯ, ಸತ್ಯನ ಸುಳ್ಳ. 100 ಕೋಟಿ ನಮ್ಮ ಭಾರತೀಯರ ಜನಸಂಖ್ಯೆ ಇದೆ, ಸತ್ಯನ ಸುಳ್ಳ, ಕರೆಕ್ಟ್ ತಾನೆ? ಕೆಲವರು ನಮ್ಮ ಮೆಚ್ಚಕ್ಕಾಗಲ್ಲ ಅವ್ರನ್ನ. ಕೂಡಿಟ್ಟಣ ಬಂಧು ಬಳಗದಲ್ಲ ಪಾಲು, ಬಚ್ಚಿಟ್ಟಣ ಪರವರ ಪಾಲು, ನಾವು ಸ್ವಂತ ಸೊತ್ತ ಮೇಲೆ ಭೂಮಿ ತಾಯಿ ಮಣ್ಣು ಪಾಲು. ನಾವು ಭೂಮಿಗೆ ಹೋಗ್ಬೇಕಾದ್ರೆ ನಾವೇನು ಮಾಡಿದೀವಿ ಅನ್ನೋದು ಮುಖ್ಯ. ನಾವೇನು ಮಾಡಿದ್ದೀವಿ, ನಾವು ಮಾಡಲ್ಲ, ನಾವು ಜನತೆಗೆ ತೋರಿಸಿದ್ದೀವಿ. 161 ಅಡಿ ಆಂಜನೇಯನ್ನ ನಾನು ನನ್ನ ತಂದೆ ಮನೆಯಿಂದ ದುಡ್ಡು ತಂದು ಹಾಕಿಲ್ಲ, ನನ್ನ ಮನೆಯಿಂದ ನಾನು ದುಡ್ಡು ತಂದು ಹಾಕಿಲ್ಲ. ಸಾರ್ವಜನಿಕರ ದುಡ್ಡನ್ನು ನಾನು ಕೊಡೋಂಥ ದುಡ್ಡನ್ನು ನಾನು ತೊಗೊಂಡು ದೇವಾಲಯ ಕಟ್ಟಿರೋದು. ನಾನು ಒಬ್ಬ ವ್ಯಕ್ತಿ, ಒಬ್ಬ ಮಾನವ 40 ಲಕ್ಷ ಖರ್ಚು ಮಾಡಿ ಮನೆ ಕಟ್ಸ್ಕೊತಾನೆ, ಲೋನ್ ತಗೊಂಡು ಮನೆ ಕಟ್ತಾನೆ, ಸತ್ಯನ ಸುಳ್ಳ. ನನಗೆ ಹಣ ಎಲ್ಲಿಂದ ಬರ್ತದೆ ದೇವಸ್ಥಾನ ಕಟ್ಟೋದಕ್ಕೆ? ನಾನು ಕೊಡೋ ಭಕ್ತರುಗಳಿಂದ ನಾನು ಹಣ ಕಟ್ಟಿದ್ದೀನಿ, ಅವರೇ ತಾನೇ ಕೊಡೋದು. ದೇವಸ್ಥಾನಕ್ಕೆ ಬರೋರು ನನ್ನ ಜನ, ಬರೋರು ದೇವಸ್ಥಾನಕ್ಕೆ 5,000 ರೂಪಾಯಿ ಪೆಟ್ರೋಲ್ ಹಾಕ್ಸ್ಕೊಂಬರೋರೇ ಜನ ಇಲ್ಲಿಗೆ. ನಾನು ಬನ್ನಿ, ನನ್ನ ದೇವಸ್ಥಾನಕ್ಕೆ ಬನ್ನಿ ಅಂತ ನಾನೇನು ಕರೆಯೋಕ್ಕಾಯ್ತದ? ಅವರ ಮನೆ ದುಡ್ಡನ್ನು 5,000 ಪೆಟ್ರೋಲು ಡೀಸೆಲ್ ಹಾಕ್ಸಿ ದೇವಾಲಯವನ್ನು ನೋಡಿಕೊಂಡು, ಶಕ್ತಿಯುತವಾದ ದೇವಾಲಯವನ್ನು ನೋಡಿಕೊಂಡು ಬರೋಂಥವ್ರು ಅವರು. ಕಾಣಿಕೆ ಕೊಡೋರು ಜನ, ದಾನವನ್ನು ಕೊಡೋರು ಜನ, ಹರಕೆ ಕೊಡುವಂಥವ್ರು ಜನ. ಆ ಹರಕೆ ಕಾಸನ್ನು, ಕಾಣಿಕೆಗಳನ್ನು, ಅವ್ರು ಕೊಟ್ಟಂಥ ಹಣವನ್ನು ನಮ್ಮ ಧರ್ಮ, ನಮ್ಮ ಪರಂಪರೆ, ನಮ್ಮ ಸಂಸ್ಕೃತಿ ಉಳಿಸುವಂಥ ಕಾರ್ಯವನ್ನು ಇವತ್ತು ವಿಶ್ವ ಭಾರತದಲ್ಲಿ ನರೇಂದ್ರ ಮೋದಿಯವ್ರು ಮೆಚ್ಚಂಥ ಕೆಲಸ ನಾವು ಮಾಡಿದ್ದೀವಿ. ಜನ ಮೆಚ್ಚರೋ ಬಿಡು, 100 ಜನರಲ್ಲಿ ಒಬ್ಬ ಮೆಚ್ಚಿದ್ರು ಸಾಕು. ಸತ್ಯನ ಸುಳ್ಳು. ಇಡೀ ನಮ್ಮ ಭಾರತ ದೇಶವನ್ನು ನರೇಂದ್ರ ಮೋದಿಯವರೊಬ್ಬರು ಆಳ್ತಾ ಇರೋದು, ಸತ್ ಇಬ್ಬರು ಹೇಳಕ್ಕಾಯ್ತದ? ಸತ್ಯನ ಒಬ್ಬರೇ ತನಪ ನಮ್ಮ ಭಾರತ ದೇಶವನ್ನು ಆಳ್ತಾ ಇರೋದು ನಾವು ಅವರು. ಸತ್ಯನ ಸುಳ್ಳ. ಈ ದೇವಾಲಯವನ್ನಷ್ಟೇ ನಾನು ಕಟ್ಟಿ ಬೆಳೆಸಿದ್ದೀನಿ ಅಂತ ಹೇಳಲ್ಲ, ನನ್ನ ಜನಗಳ ದುಡ್ಡನ್ನು ಕ್ರೋಢೀಕರಣ ಮಾಡ್ಕೊಂಡು, ಭಕ್ತಾದಿಗಳು ಕೊಡುವಂಥ ಹಣವನ್ನು ಕ್ರೋಢೀಕರಣ ಮಾಡ್ಕೊಂಡು ಒಂದು ಕಾಣಿಕೆ ಕೊಡ್ತಾರೆ, ಒಂದು ದಾಸೋಹ ಕೊಡ್ತಾರೆ, ಒಂದು ಎಳ್ಳೆಣ್ಣೆ ಹಾಕ್ತಾರೆ, ಒಂದು ಪೂಜೆ ಮಾಡೋದಕ್ಕೆ ಕಾಸು ಕೊಡ್ತಾರೆ, ಹೋಮ ಮಾಡೋದಕ್ಕೆ ಕಾಸು ಕೊಡ್ತಾರೆ. ಈಗ ಒಂದು ಮನುಷ್ಯನಿಗೆ ರೋಗ ತೊಂದರೆ ಆಯ್ತದೆ, ರೋಗದಲ್ಲಿ ಒಂದು ಆರೋಗ್ಯಕ್ಕೆ ತೊಂದರೆ ಆಯ್ತದೆ ಅವನಿಗೆ. ಆರೋಗ್ಯದಲ್ಲಿ ತೊಂದರೆ ಆಗಿದಾಗ ಅವ್ನು ಡಾಕ್ಟ್ರ್ ಬಳಿ ಹೋಗ್ತಾನೆ. ಡಾಕ್ಟ್ರ್ ಬಳಿ ಹೋದಾಗ ಅವ್ನು ಮೆಡಿಸಿನ್ ಕಾಸು ಕೊಟ್ಟಿರ್ತಾನೆ, ಅವ್ನು ಗುಣ ಆಗೋದು, ರೋಗ ಗುಣ ಆಗೋದು.
ಸತ್ಯನ ಸುಳ್ಳ? ಅವ್ನ ಮೆಡಿಸಿನ್ ಕಾಸು ಕೊಡೋದ್ರಲ್ಲಿ ಹೆಂಗೆ ಗುಣ ಆಗ್ಬಿಡ್ತದೆ? ನಾವು ಯತ್ನ ಮಾಡಬೇಕು. ಗುರುಗೆ ಗುಲಾಮನಾಗಿರುವ ತನಕ ಮಂಕುತಿಮ್ಮ. ನಾವ್ಯಾವತ್ತು ಗುರುಗಳಿಗೆ ನೀವು ಗುಲಾಮನಾಗಿರ್ಬೇಡಿ ಅಂತ ಹೇಳಲ್ಲ. ಗುರುವಿಗೆ ತಲೆಬಾಗಿ, ಭಗವಂತನ ತಲೆಬಾಗಿ, ನಿಮ್ಮ ತಂದೆ ತಾಯಿಗಳು ತಲೆಬಾಗಿ. ಸತ್ಯನ ಸುಳ್ಳ? ಜೀವನದಲ್ಲಿ ಮನುಷ್ಯನಿಗೆ ಏನು ಗೊತ್ತಾ, ಅತಿ ವೇಗವಾಗಿ ಬೆಳೆದು ನೆಗೆಟಿವ್ ಥಾಟ್ಸ್. ಆ ವ್ಯಕ್ತಿ ಅವನು ಹಾಳಾಗ್ಬೇಕಾದ್ರೆ ಅವ್ನು ನೆಗೆಟಿವೇನೆ. ಅವನ ವ್ಯಕ್ತಿ ಅವ್ನು ನಂಬಿ ಕಳ್ಕೊಬೇಕಾದ್ರೆ ಅವ್ನು ನೆಗೆಟಿವೇನೆ. ನೀನು ಯಾವ ದೇವಾಲಯಕ್ಕೂ ಹೋಗ್ಬೇಡ, ಯಾವ ದೇವಸ್ಥಾನಕ್ಕೂ ಹೋಗ್ಬೇಡ, ನೀನು ಮನಸಾಕ್ಷಿ ನೀನು ನಂಬ್ಕೊಂಡು ನೀನು ಮನೇಲಿರು, ದೇವ್ ನಿಂಗೆ ಒಳ್ಳೆ ಒಳ್ಳೇದು ಮಾಡ್ತಾನೆ. ಈಗ ದೇವಸ್ಥಾನಕ್ಕೆ ಬಂದ್ರೆ ದುಡ್ಡು ಕಳ್ಕೊತೀರಂತ ಜನನ ಹತ್ರ ಹೇಳೋದು, ದೇವಸ್ಥಾನಕ್ಕೆ ಬರಲೇಬೇಡಿ. ನಿಮ್ಮ ತಂದೆ ತಾಯಿನ ಪ್ರೀತಿಸಿ, ನಿಮ್ಮ ಮನೇಲಿರೋ ಪ್ರಕೃತಿ ಪ್ರೀತಿಸಿ, ನಿಮ್ಮ ಮನೇಲಿರೋಂಥ ಗೋಮಾತೆನ ಪ್ರೀತಿಸಿ. ಸತ್ಯನ ಸುಳ್ಳು ಹೇಳಿ? ನಿನ್ನ ಮನೇಲಿ ಸುತ್ತುತ್ತಿರುವ ನಿನ್ನ ಗ್ರಹಗಳನ್ನು ಪ್ರೀತಿಸಿ. ನಮಗೆ ಗೊತ್ತಾಗಲ್ಲ ಅದು ಯಾವ ಗ್ರಹ ಇರ್ತದೆ, ಯಾವ ತೊಂದರೆ ಮಾಡ್ತಾ ಇರ್ತದೆ, ನಂದು ಯಾವುದು ನಾನು ಹಿಂದೆ ಹಿಂಬಲಾಸ್ತದೆ. ಸತ್ಯನ ಸುಳ್ಳ? ತಾನು ವ್ಯಕ್ತಿ ತಾನು ಕೆಡಬೇಕಂದ್ರೆ ಅವನ ಬುದ್ಧಿಶಕ್ತಿನೇ ಕಾರಣ. ದೇವರಿಂದ ಕೆಡಕ್ಕೆ ಸಾಧ್ಯ ಇಲ್ಲ, ಪ್ರಕೃತಿಯಿಂದ ಕೆಡಕ್ಕೆ ಸಾಧ್ಯ ಇಲ್ಲ, ಗಾಳಿಯಿಂದ ಕೆಡಕ್ಕೆ ಸಾಧ್ಯ ಇಲ್ಲ, ಬೆಂಕಿಯಿಂದ ಕೆಡಕ್ಕೆ ಸಾಧ್ಯ ಇಲ್ಲ. ಅವನು ಕೆಡಬೇಕಾದ್ರೆ ಆ ವ್ಯಕ್ತಿ ಬುದ್ಧಿಶಕ್ತಿ. ಆ ಬುದ್ಧಿಶಕ್ತಿನ ಒಂದು ಒಳ್ಳೆ ಮನಸ್ಸಿಂದ, ಒಳ್ಳೆ ಬುದ್ಧಿಯಿಂದ, ಅವ್ನು ಮಾಡೋ ಕೆಲಸದಿಂದ ಅವ್ನು ನಂಬಿಕೆ ಇಟ್ಕೊಂಡು ಮಾಡಲಿ, ಅವ್ನಿಗೆಲ್ಲವೂ ಶ್ರೇಯಸ್ಸನ್ನು ಕೊಡ್ತಾನೆ ಪರಮಾತ್ಮ ಅಂತ ನಾನು ಜನತೆಗೆ ಹೇಳಕ್ಕೆ ಇಷ್ಟಪಡ್ತೀನಿ. ಜೀವನದಲ್ಲಿ ಬದುಕು ಅನ್ನೋದು ಜಟಕಾ ಬಂಡಿ. ಬದುಕನ್ನು ನಡೆಸ್ಬೇಕಾದ್ರೆ ಮನುಷ್ಯನಿಗೆ ಆಲೋಚನೆಗಳು ಜಾಸ್ತಿ ಇರ್ತವೆ, ಥಿಂಕಿಂಗ್ ಜಾಸ್ತಿ ಇರ್ತವೆ, ಯೋಚನೆಗಳು ಜಾಸ್ತಿ ಇರ್ತವೆ. ಸತ್ಯನ ಸುಳ್ಳ? ಎಲ್ಲ ಹಣ ಇದ್ಬಿಟ್ರೆ ಜೀವನ ನಡೆಸೋಕ್ಕೆ ಸಾಧ್ಯ ಇಲ್ಲ. ಅದ್ರ ಜೊತೆ ನಮ್ಗೆ ಆರೋಗ್ಯ ಇರಬೇಕು. ಈ ಪ್ರಕೃತಿಯಲ್ಲಿ ಈ ಸುಂದರವಾದ ಕಾಡಿನಲ್ಲಿ 161 ಆಂಜನೇಯ ಪರಮಾತ್ಮ ಪ್ರತಿಷ್ಠಾಪನೆ ಆಗಿದ್ದಾನೆ. ಎಲ್ಲರನ್ನ ರಕ್ಷಿಸಲಿ, ಎಲ್ಲರನ್ನ ಬೆಳೆಸಲಿ, ಎಲ್ಲರನ್ನ ಕಾಪಾಡಲಿ ಎಂಬುದಕ್ಕೋಸ್ಕರ ವಿಶೇಷವಾಗಿ ಪರಮಾತ್ಮನ ಪ್ರಾರ್ಥನೆ ಮಾಡ್ತಾ ಇದ್ದೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ.